ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ, ಗೈಸ್, ಪ್ರತಿಯೊಬ್ಬರು ಕೂಡ ಕಾಲೇಜ್ಗೆ ಹೋಗೇ ಹೋಗ್ತೀರಾ, ಕಾಲೇಜ್ ಸ್ಕೂಲ್ಗಾದರೂ ಹೋಗೇ ಹೋಗ್ತೀರಾ. ಬಟ್ ನಿಮ್ಮ ಒಂದು ಊರು ತುಂಬ ಡಿಸ್ಟೆನ್ಸಲ್ಲಿದ್ದಾಗ ಸ್ಕೂಲ್ಗೂ ಅಥವಾ ಕಾಲೇಜ್ಗೆ ನಿಮಗೆ ಆ ಟೈಮಲ್ಲಿ ಬಸ್ನಲ್ಲಿ ಓಡಾಡಬೇಕಾಗತ್ತೆ. ಬಸ್ನಲ್ಲಿ ಓಡಾಡಬೇಕು ಅಂದರೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಸ್ಟೂಡೆಂಟ್ ಪಾಸ್ ಅನ್ನೋದಾದರೆ ಬೇಕಾಗುತ್ತೆ. ಇವಾಗ ಸ್ಟೂಡೆಂಟ್ ಪಾಸ್ಗೆ apply ಮಾಡೋದಕ್ಕೆ ಬಿಟ್ಟಿದ್ದಾರೆ. ಬಟ್ ಅದು 1ರಿಂದ 10ನೇ ತರಗತಿ ಗಂಟ ಯಾವ್ಯಾವ ಮಕ್ಕಳೆಲ್ಲ ಇದ್ದಾರೆ, ಅವರು ಟ್ರಾವೆಲ್ ಮಾಡ್ತಾರಲ್ಲ ಸ್ಕೂಲಿಂದ ಮನೆಗೆ, ಮನೆಯಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರಲ್ಲ, ಅಂಥ ವಿದ್ಯಾರ್ಥಿಗಳಿಗೆ ಇವಾಗ bus pass ಆದರೆ ಅಪ್ಲಿಕೇಶನ್ ಹಾಕೋದಕ್ಕೆ ಬಿಟ್ಟಿದ್ದಾರೆ. ಇವಾಗ ಅವರು ಏನೇನು ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗ್ಬೇಕು ಬಸ್ ಪಾಸ್ನ apply ಮಾಡೋದಕ್ಕೆ ಅಂತ ಈ ವಿಡಿಯೋದಲ್ಲಾದರೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ನೀವೇನಾದ್ರು ಫಸ್ಟ್ ಟೈಮ್ ನಮ್ಮದು youtubechannel ನೋಡ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗಿ ಕೂಡ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ಸ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಆದರೆ ಬೇರೆ ಬೇರೆ ಏನಾದ್ರು ಡೌಟ್ಸ್ಗಳಿತ್ತು ಅಂದರೆ ಈಗಲೇ comment ಬಾಕ್ಸಲ್ಲಿ comment ಮಾಡಿ, ನೆಕ್ಸ್ಟ್ ವಿಡಿಯೋ ಮುಖಾಂತರ ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಸ್ಟೂಡೆಂಟ್ ಬಸ್ ಪಾಸ್ಗೆ apply ಮಾಡಬೇಕು ಅಂದರೆ ಸ್ಟೂಡೆಂಟು ಒಂದು ಸ್ಕೂಲ್ದು ರೆಸಿಪ್ಟ್ ಏನೇ ಇರುತ್ತೆ, ಫೀಸ್ ರೆಸಿಪ್ಟು ಅದೊಂದು ಬೇಕಾಗುತ್ತೆ. ಮತ್ತು ಆಧಾರ್ ಕಾರ್ಡ್ ಮತ್ತು bus pass ಫಾರಮ್ ಇರುತ್ತಲ್ಲ, ಅದನ್ನು ಫಿಲ್ ಮಾಡಿಕೊಂಡು ತೊಗೊಳ್ಬೇಕಾಗತ್ತೆ. ಅಥವಾ ನಿಮ್ಮ ಒಂದು ಫೋಟೋ ಸಹ ಬೇಕಾಗುತ್ತೆ. ಇಷ್ಟು ತಗೊಂಡು ನೀವು ಸೈಬರ್ ಸೆಂಟರ್ ಅಥವಾ ಕರ್ನಾಟಕ ಒನ್ ಆರ್ ಗ್ರಾಮವನ್ಗೆ ಹೋಗ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ bus pass ಅನ್ನೋದು ಆದರೆ ಸಿಗುತ್ತಾ ಹೋಗುತ್ತೆ. ಫ್ರೆಂಡ್ಸ್, ಇದಕ್ಕೆ ಫೀಸ್ ಅಂತ ಎಷ್ಟಂತ ಇರುತ್ತೆ ಹೇಳೋದಕ್ಕಾಗೋದಿಲ್ಲ, ಒಂದು 100 ರುಪೀಸ್ ಒಳಗಿರುತ್ತೆ. ಒಂದು ಸಲ ಹೋಗಿ ನೀವು ಚೆಕ್ಔಟ್ ಮಾಡಿಕೊಂಡು apply ಮಾಡಿದ ನಂತರ ನೀವು ವಿತಿನ್ 1 ಆರ್ 2 ಡೇಸಲ್ಲಿ ತೊಗೊಳ್ಬೋದು ಬಸ್ ಪಾಸ್ನ. ಓಕೆನಾ ಫ್ರೆಂಡ್ಸ್? ಇಷ್ಟು ವಿಡಿಯೋ ಇಷ್ಟೇ. 1ರಿಂದ 10ನೇ ತರಗತಿ ಗಂಟ ಬಿಟ್ಟಿದ್ದಾರೆ. ಇನ್ನು ಪದವಿ ಮತ್ತು ದರ್ಜೆ ಅಂದರೆ ಡಿಗ್ರಿ ಮತ್ತು PUC ಅವ್ರಿಗೆ ಇನ್ನೂ ಕೂಡ ಬಿಟ್ಟಿಲ್ಲ, ಇನ್ನೂ ಟೈಮ್ ಇದೆ. ಇನ್ನು 1 ಆರ್ 2 ಮಂತ್ಸಲ್ಲಿ ಬಿಡ್ಬೋದು. ಓಕೆನಾ ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ಮಾಹಿತಿ ಇಷ್ಟ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಕೂಡ ಈಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್, ಫಸ್ಟು ಈ ವಿಡಿಯೋನ ನಿಮ್ಮ 1 to 10th students ಯಾರಿದ್ದಾರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Love you all, take care, bye friends.